ಸುವರ್ಣಪ್ರಾಶನಂ ಅಹೇತಾನ್ಮೇಧಾಂಗಿ ಬಲವರ್ಧನಂ ಆಯುಷ್ಯಾಂ ಮಂಗಳಂ ಪುಣ್ಯಂ ಋಷ್ಯಂ ಗದಾಪತಾಹಂ. ಎಲ್ಲರಿಗೂ ನಮಸ್ಕಾರ. ತಮ್ಲೈನ ನೋಡಿಬಿಟ್ಟು ಎಲ್ರಿಗೂ ಗೊತ್ತಾಗಿರ್ಬೋದು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತೇಳಿ. ಹೌದು, ಸ್ವರ್ಣ ಬಿಂದು ಬಗ್ಗೆ, ಅಂದರೆ ಸ್ವರ್ಣಪ್ರಾಶನ ಅಂತೇಳಿ ನಾವು ಕರಿತೀವಿ, ಸ್ವರ್ಣ ಬಿಂದು ಸ್ವರ್ಣಪ್ರಾಶನ ಅಂತೇಳ್ಬಿಟ್ಟು. ಫಸ್ಟು ಸ್ವರ್ಣ ಬಿಂದು ಅಂದರೆ ಏನಪ್ಪ, ಅದನ್ನ ಯಾಕೆ ಹಾಕಿಸ್ಬೇಕು, ನಮಗೆ ಎಲ್ಲಿ ಸಿಗತ್ತೆ, ಅದನ್ನ ಹಾಕ್ಸೋದ್ರಿಂದ ಏನೇನು ಬೆನಿಫಿಟ್ಟು ಅಂತೇಳೆಲ್ಲ ಫಸ್ಟ್ ತಿಳ್ಕೊಂಬಿಡೋಣ. ಫಸ್ಟ್ ಏನು ಹಾಗಂದ್ರೇನು, ನಮ್ಮ ಮಕ್ಕಳು ಪದೇ ಪದೇ ಅನಾರೋಗ್ಯಕ್ಕೆ ಬಳಲ್ತಾ ಇದ್ದರೆ, ಪದೇ ಪದೇ ಹುಷಾರಿಲ್ದಂಗೆ ಆಗ್ತಾಯಿದ್ದರೆ, ಶೀತ, ಕೆಮ್ಮು, ನಿಶಕ್ತಿ, ಈ ಥರದ್ದು ನೆನಪಿನ ಶಕ್ತಿ ಕಮ್ಮಿ ಆಗೋದು, ಈ ಥರದ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಇದನ್ನು ನಾವು ಬಳಸ್ಬೋದು. ಸ್ವರ್ಣಪ್ರಾಶನವನ್ನು ಆಯುರ್ವೇದಿಕದಲ್ಲಿ ಹೆಂಗೆ ಬಳ ವಿವರಣೆ ಕೊಡ್ತಾರೆ, ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂದರೆ, ಹದಿನಾರು ಸಂಸ್ಕಾರಗಳೇನಿದಾವಲ್ಲ ಅದರಲ್ಲಿ ಇದು ಸಹ ಒಂದು ಅಂತ. ಅಂದರೆ ಚಿನ್ನ ಅಂದರೆ ಸ್ವರ್ಣ ಅಂದರೆ ಚಿನ್ನ ನಮಗೆ ಗೊತ್ತು, ಪ್ರಾಶನ ಅಂದರೆ ಸೇವಿಸೋದು ಅಂತ. ಅಂದರೆ ಚಿನ್ನವನ್ನು ಬೇರೆ ಬೇರೆ ಔಷಧಿಗಳೊಂದಿಗೆ ಲಿಕ್ವಿಡ್ ರೂಪದಲ್ಲಿ ಒಂದು ಕರೆಕ್ಟಾದ ಮೆಥಡ್ನಲ್ಲಿ ಈ ಔಷಧಿಯನ್ನು ತಯಾರು ಮಾಡ್ತಾರೆ. ಔಷಧಿ ಅಂದರೆ ಇದು ಸ್ವೀಟಾಗೇ ಇರುತ್ತೆ, ಒಂದು ಹನಿ ಆ ರೀತಿಯಲ್ಲಿ ನಾವು ಇದನ್ನು ಹಾಕಿಸ್ಕೊಳ್ತೀವಿ. ಇದನ್ನು ನಿರ್ದ ಕೆಲವೊಂದು ಏನಂದರೆ ಪುಷ್ಯ ನಕ್ಷತ್ರ ಅಂತ ಬರುತ್ತೆ, ಅವತ್ತು ತೊಗೊಳ್ಳೋದು ಇರುತ್ತೆ, ಕೆಲವೊಂದನ್ನು ಡೈಲಿ ತೊಗೊಳ್ಳೋದು ಇರುತ್ತೆ. ಯಾಕೆ ಪುಷ್ಯ ನಕ್ಷತ್ರದಲ್ಲೇ ತೊಗೋಬೇಕು ಅಂತೇಳಿ ನಾನು ನಿಮಗೆ ಮುಂದೆ ಹೇಳ್ತೀನಿ. ಆಯುರ್ವೇದದಲ್ಲಿ ಕಶ್ಯಪ ಸಂಹಿತೆ ಅಂತ ಏನು ಬರುತ್ತಲ್ಲ, ಅದ್ರ ಪ್ರಕಾರ ಇದನ್ನು ನಾವು ಮಕ್ಕಳಿಗೆ ಹಾಕೋದ್ರಿಂದ ಏನೇನೆಲ್ಲ ಉಪಯೋಗ ಅಂತ ಹೇಳಿದ್ದಾರೆ ಅಂದರೆ, ಮೇಧಾಶಕ್ತಿ ಹೆಚ್ಚಿಸುತ್ತೆ, ಜೀರ್ಣಶಕ್ತಿ ಹೆಚ್ಚಾಗುತ್ತೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ದೇಹವನ್ನು ದೇಹದ ಬಲವನ್ನು ಹೆಚ್ಚಿಸುತ್ತೆ, ಮತ್ತು ಆಯಸ್ಸು ಹೆಚ್ಚಿಗೆ ಆಗುತ್ತೆ, ದೇಹಕ್ಕೆ ಮಂಗಳವನ್ನು ಉಂಟು ಮಾಡುತ್ತೆ, ಅಂದರೆ ಒಳ್ಳೆಯದನ್ನು ಉಂಟು ಮಾಡುತ್ತೆ, ದೇಹಕ್ಕೆ ಪುಣ್ಯಕರ ಅಂತಲೂ ಹೇಳ್ತಾರೆ, ವೀರ್ಯವಂತರನ್ನಾಗಿಸುತ್ತೆ, ಮತ್ತು ಮಕ್ಕಳ ಗ್ರಹದೋಷ ಏನಿರುತ್ತಲ್ಲ ಅದನ್ನು ನಿವಾರಣೆ ಮಾಡುತ್ತೆ. ಏನು ಇದನ್ನು ತೊಗೊಳೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಇನ್ನೊಂದು ನೆನಪಿನ ಶಕ್ತಿ ಚೆನ್ನಾಗಿ ಮಕ್ಕಳಲ್ಲಿ ಇಂಪ್ರೂವ್ ಆಗುತ್ತೆ. ಇದರಲ್ಲಿ ಏನೇನು ಬಳಸಿದ್ದಾರೆ ಅಂತ ನೋಡೋದಾದರೆ ನಾವು, ಅಂದರೆ ಇದನ್ನು ಸ್ವರ್ಣಬಿಂದುನ ರೆಡಿ ಮಾಡಲಿಕ್ಕೆ ಅದರೊಳಗಡೆ ಏನೇನು ಕಂಟೆಂಟ್ ಹಾಕಿದ್ದಾರೆ ಅಂದರೆ, ಈಗ ಚಿನ್ನದ ಭಸ್ಮ ಅಂದರೆ ಚಿನ್ನನ ಸುಟ್ಬಿಟ್ಟು, ಚಿನ್ನ ಅಂದರೆ ಪೂರ್ತಿ ಚಿನ್ನನೇ ಹಾಕಲ್ಲ, ಅದರ ಅಂಶ ಇರ್ತಕ್ಕಂಥ ಒಂದು ಕಂಟೆಂಟ್, ಚಿನ್ನದ ಕಂಟೆಂಟ್ ಅದರದ್ದು ಸುಟ್ಬಿಟ್ಟು ಅದ್ರದ್ದು ಭಸ್ಮ ಬರುತ್ತಲ್ಲ ಅದನ್ನ ಹಾಕ್ತಾರೆ. ಅದ್ರ ಜೊತೆಗೆ ಸ್ವಲ್ಪ ಬಜೆ, ಬ್ರಾಹ್ಮಿ, ಮತ್ತು ಶಂಖಪುಷ್ಪ, ಒಂದೆಲಗ ಕೇಳಿದ್ವಲ್ಲ ಒಂದೆಲಗ, ಮತ್ತು ಎಷ್ಟಿ ಮಧು ಅಂತ ಬರುತ್ತೆ, ಅಮೃತ ಬಳ್ಳಿ, ಜೇನು, ಮತ್ತು ಅದ್ರ ಜೊತೆಗೆ ಹಸುವಿನ ತುಪ್ಪ, ಅಂದರೆ ಇನ್ನು ಜವಾರಿ ಹಸು ಅಂತಾರಲ್ಲ ಅದರದ್ದು ಆ ಹಸುವಿನ ತುಪ್ಪನ ಹಾಕಿ ಇದನ್ನು ರೆಡಿ ಮಾಡಿರ್ತಾರೆ. ಮತ್ತು ನಮಗೆ ಇದು ಎಲ್ಲಿ ಸಿಗುತ್ತೆ, ನಾವು ಇದನ್ನು ಎಲ್ಲಿ ಪಡಿಬೋದು ಅಂದರೆ, ಸ್ವರ್ಣ ಬಿಂದುವನ್ನು ಪ್ರತಿ ಪುಷ್ಯ ನಕ್ಷತ್ರದ ದಿನವೇ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಇರ್ತಾವಲ್ವ, ಆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಅಲ್ಲಿ ಡಾಕ್ಟ್ರ್ ಹತ್ರ ನಾವು ಹಾಕ್ಸ್ಕೊಂಬರ್ಬೋದು. ಇಲ್ಲ ಅಂದರೆ ನಮಗೆ ಇವಾಗ ಅದು ಕ್ಯಾಪ್ಸುಲಲ್ಲೂ ಸಿಗುತ್ತೆ, ನಾನು ಈಗೇನು ಬಾಟಲ್ ತೋರಿಸ್ತಿದ್ದೀನಲ್ಲ ಆ ರೂಪದಲ್ಲೂ ಸಹ ಸಿಗುತ್ತೆ. ಅದನ್ನು ನಾವು ತೊಗೊಂಡು ಬಂದುಬಿಟ್ಟು ಪುಷ್ಯ ನಕ್ಷತ್ರ ಇರೋ ದಿನ ನಾವು ಮಕ್ಕಳಿಗೆ ಅದನ್ನು ರಾಹುಕಾಲ ಗುಳಿಕಾಲ ಅಂತೆಲ್ಲ ಇರುತ್ತಲ್ವ, ಆ ಥರ ಟೈಮನ್ನು ನೋಡಿಬಿಟ್ಟು ರಾಹುಕಾಲ ಇಲ್ಲದೇ ಇರೋ ಟೈಮನ್ನು ನೋಡಿ ನಾವು ಇದನ್ನು ಹಾಕಬೇಕು. ಇದನ್ನು ಹಾಕಿದ ಮೇಲೆ ಹಾಕೋಕ್ಕೂ ಮುಂಚೆ ಅರ್ಧ ಗಂಟೆ ಮಕ್ಕಳು ಊಟ ಮಾಡಿರಬಾರ್ದು. ಇದನ್ನು ಹಾಕಿದ ಮೇಲೆ ಅದಕ್ಕಿಂತ ಮುಂಚೆನೂ ಊಟ ಮಾಡಿರ್ಬೋದು, ಅದಾದಮೇಲೂ ಮಕ್ಕಳು ಊಟ ಮಾಡಿರಬಾರ್ದು. ಸೊ ಆ ಥರ ಅದನ್ನು ನೋಡ್ಕೋಬೇಕು. ಯಾಕೆ ಇದನ್ನು ಪುಷ್ಯ ನಕ್ಷತ್ರದ ದಿನವೇ ತೊಗೋಬೇಕು, ಬೇರೆ ಬೇರೆ ದಿನ ಯಾಕೆ ತೊಗೋಬಾರ್ದು ಅಂತ ಅನ್ನೋದಕ್ಕಿಂತ ಯಾಕೆ ಅವತ್ತೇ ಅಂದರೆ ಪುಷ್ಯ ಅಂದ್ರೇ ಸಂರಕ್ಷಣೆ, ಪೋಷಣೆ, ಬಲಪಡಿಸೋದು, ಮತ್ತು ಒಂಥರ ಅದೃಷ್ಟದ ದಿನ ಅಂತ ಹೇಳ್ತಾರೆ. ಸೊ ಪುಷ್ಯ ನಕ್ಷತ್ರ ಒಂದು ಒಳ್ಳೆಯ ದಿನ, ಹಾಗಾಗಿ ಅವತ್ತಿನ ದಿನ ತೊಗೊಂಡ್ರೆ ಒಳ್ಳೆಯದು ಅಂತೇಳಿ ನಮ್ಮ ಆಯುರ್ವೇದಿಕದಲ್ಲಿ ಅದು ಕಶ್ಯಪ ಸಂಹಿತೆ ಅಂತ ಬರುತ್ತಲ್ವ, ಅದರಲ್ಲೇ ಬಂದಿರತಕ್ಕಂಥದ್ದು ಇದು. ಹಾಗೆ ಇದನ್ನು ಎನ್ ಯಾವ ವಯಸ್ಸಿನ ಮಕ್ಳಿಗೆ ಕೊಡಬೇಕು ಅಂತಂದರೆ ಮಗುಗೆ ಮಿನಿಮಮ್ ಒಂದು ವರ್ಷ ಆಗಿರಬೇಕು. ಅಂದರೆ ಈಗ ಹದಿಮೂರನೇ ತಿಂಗಳು ಅಂತ ಹೇಳ್ತೀವಲ್ಲ ಹಾಗೆ ಒಂದು ವರ್ಷದ ಮೇಲಿಂದ ಮಗು ಒಂದು ಹದಿನಾರಿಂದ ಹದಿನೆಂಟು ವರ್ಷ ಅಷ್ಟು ವರ್ಷದ ತನಕನೂ ನಾವು ಮಗುಗೆ ಇದನ್ನು ವಯಸ್ಸಿಗೆ ಅನುಗುಣವಾಗಿ ಕೊಡ್ತಾ ಬರ್ತೀವಿ. ಒಂದು ಹನಿ, ಟೂ ಎಮ್ ಎಲ್ಲು ಆ ಥರ. ಅಂದರೆ ಒಂದು ಎಮ್ ಎಲ್ಲಿಂದ ಹಿಡಿದ್ಬಿಟ್ಟು ಹತ್ತು ಎಮ್ ಎಲ್ ತನಕ ಅಂತ ಇರುತ್ತೆ. ಸೊ ಅವರ ವಯಸ್ಸಿಗೆ ಅನುಗುಣವಾಗಿ ನಾವು ಈ ಸ್ವರ್ಣ ಬಿಂದುವನ್ನು ಹಾಕಿಸ್ಕೊಂಡು ಬರಬೇಕು. ಯಾರಿಗಾದ್ರೂ ನಮಗೆ ಗೊತ್ತಾಗಲ್ಲ ಒಬ್ಬರಿಗೆ ಹಾಕೋದಂದರೆ ಹತ್ತಿರ ಇರ್ತಕ್ಕಂಥ ಯಾವುದಾದ್ರು ಆಯುರ್ವೇದಿಕ್ ಹಾಸ್ಪಿಟಲ್ ಹೋಗಿ ಆವತ್ತಿನ ದಿನ ನೋಡಿಬಿಟ್ಟು ಮಕ್ಳಿಗೆ ಹಾಕಿಸೋದು ಒಳ್ಳೆಯದು. ನಾನು ಇಲ್ಲೊಂದು ಕೆಲವೊಂದು ಡೇಟ್ಸ್ ಕೊಟ್ಟಿದ್ದೀನಿ ಯಾವ್ಯಾವತ್ತಿದೆ ಅಂತ ಹೇಳ್ಬಿಟ್ಟು, ಆವತ್ತು ಹೋಗ್ಬಿಟ್ಟು ಹಾಕ್ಸ್ಕೊಂಡ್ರೆ ಆಯಿತು. ಇದು ಪ್ರತಿ ವರ್ಷ ಇದೇ ಡೇಟ ಫಿಕ್ಸ್ ಅಂತ ಏನಿಲ್ಲ, ನಮ್ಮ ನಕ್ಷತ್ರಗಳು ಚೇಂಜ್ ಆಗ್ತಾನೆ ಇರುತ್ತೆ. ಸೊ ನಮಗೆ ಆನ್ಲೈನಲ್ಲಿ ಅಥವಾ ಈ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಅವುಗಳ ವೆಬ್ಸೈಟನ್ನು ತೆಗೆದಾಗ ನಮ್ಗೆ ಯಾವ್ಯಾವ ಡೇಟಲ್ಲಿ ಯಾವ್ಯಾವ ಪುಷ್ಯ ನಕ್ಷತ್ರ ಬರುತ್ತೆ ಅಂತೇಳಿ ಸಿಗುತ್ತೆ. ಅದನ್ನು ನಾವು ನೋಡಿ ಅವತ್ತಿನ ದಿನ ಹೋಗಿ ಹಾಕಿಸ್ಕೊಬೋದು. ನಮಗೆ ಆ್ಯಕ್ಚುಲಿ ಕ್ಯಾಲೆಂಡ್ರಲ್ಲಿ ಇವತ್ತು ಪುಷ್ಯ ನಕ್ಷತ್ರ ಸೆಪ್ಟೆಂಬರ್ ಇಪ್ಪತ್ತಾರಕ್ಕಿದೆ, ಬಟ್ ಕ್ಯಾಲೆಂಡ್ರಲ್ಲಿ ಇಪ್ಪತ್ತೇಳಕ್ಕಿದೆ. ಸೊ ಅದೇನು ಅಮಾವಾಸ್ಯೆ ಹುಣ್ಣಿಮೆ ಸಂಜೆ ಬಂತು ಬೆಳಗ್ಗೆ ಬಂತು ಹೋಯ್ತು ಅಂತ ಹೇಳ್ತವೆ, ಎರಡೆರಡು ದಿನ ಬರುತ್ತಲ್ಲ, ಅದೇ ಥರನೇ ಇದು ಕೆಲವೊಂದು ಸಲ ಆಗಿರುತ್ತೆ. ಸೊ ನಾವು ಹಂಗಾಗಿ ಏನು ಮಾಡಬೇಕು ಅಂದರೆ ಆನ್ಲೈನಲ್ಲಿ ನಾವು ಇದನ್ನ ಓಪನ್ ಮಾಡಿದ್ರೆ ಸ್ವರ್ಣಬಿಂದು ಡೇಟ್ಸ್ ಅಂತಂದರೆ ಅದ್ರಲ್ಲಿ ಸಿಗುತ್ತೆ. ಇಲ್ಲ ಆಯುರ್ವೇದಿಕ್ ಹಾಸ್ಪಿಟಲ್ ವೆಬ್ಸೈಟ್ಸ್ ಇರುತ್ತಲ್ಲ ಅಲ್ಲಿ ಅಥವಾ ಹಾಸ್ಪಿಟ್ಲಿಗೆ ಹೋದಾಗ ನಮಗೆ ಸಿಗುತ್ತೆ. ಅದನ್ನು ನೋಡಿಬಿಟ್ಟು ತೊಗೊಂಡು ಬರ್ಬೋದು. ನಮ್ಮ ಮನೇಲೂ ನಾವು ಇದನ್ನು ಸುಮಾರು ವರ್ಷದಿಂದ ಬಳಸ್ತಾನೆ ಬಂದಿದ್ದೀವಿ ನಮ್ಮ ಮಕ್ಕಳಿಗೆ. ನಮ್ಮ ಮನೇಲಿ ಸುಮಾರು ಒಂದು ಒಂಬತ್ತು ವರ್ಷದಿಂದ ನಾವು ಇದನ್ನು ಮನೇಲಿ ಬಳಸ್ಕೊಂಡು ಬಂದಿದ್ದೀವಿ. ಸುಮ್ಮನೆ ಹಾಗೆ ಎಲ್ಲೋ ನೋಡಿ ಏನೋ ಹೇಳಿಲ್ಲ, ನಾವು ಇದನ್ನು ಬಳಸಿರೋದ್ರಿಂದಲೇ ನಾನು ನಿಮಗೆ ಕೆಲವರಿಗೆ ಉಪಯೋಗ ಆಗಲಿ, ಕೆಲವ್ರಿಗೆ ಗೊತ್ತಿರಲ್ಲ, ಸೊ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಯಾರಿಗೆ ಈ ಮಾಹಿತಿ ಗೊತ್ತಿರಲಿಲ್ಲ, ಇದರಿಂದ ಯೂಸ್ ಆಯಿತು ಅನ್ನೋರು ಒಂದು ಲೈಕ್ ಕೊಡಿ. ಹಾಗೆಯೇ ನಿಮಗೆ ಗೊತ್ತಿರೋರಿಗೂ ಸಹ ಇದನ್ನು ಶೇರ್ ಮಾಡಿ. Thank you for watching.